ಮಾದಿಗ ದಂಡೋರ ಸಮಿತಿ ನೇತೃತ್ವದಲ್ಲಿ ಎಸ್ಸಿ ವರ್ಗೀಕರಣಕ್ಕೆ ಒತ್ತಾಯಿಸಿ ಹೈದರಾಬಾದ್ ಚಲೋ. ಗಂಗಾವತಿ ಮಾದಿಗ ದಂಡೋರ ಸಮಿತಿ ಎಂಆರ್ಪಿಎಸ್ ನೇತೃತ್ವದಲ್ಲಿ ಪರಿಶಿಷ್ಟ ಜಾತಿಯ ವರ್ಗೀಕರಣ ಅನುಷ್ಠಾನಕ್ಕಾಗಿ ಒತ್ತಾಯಿಸಿ ಹೈದರಾಬಾದ್ ಚಲೋ ದಿನಾಂಕ ಏಳು ಫೆಬ್ರವರಿಯಂದು ಆಯೋಜಿಸಲಾಗಿದೆ ಎಂದು ಮಾದಿಗ ಮೀಸಲಾತಿ ಸಮಿತಿಯ ಜಿಲ್ಲಾ ಕಾರ್ಯಾಧ್ಯಕ್ಷ ಗಂಗಣ್ಣ ಸಿದ್ದಾಪುರ, ಅಧ್ಯಕ್ಷ ಕೆ ಸುಭಾಷ್, ಗೌರವಾಧ್ಯಕ್ಷ ಹನುಮಂತಪ್ಪ ಗಡ್ಡಿ, ಜಿಲ್ಲಾ ಉಪಾಧ್ಯಕ್ಷ ಮೂರ್ತಿ ಸಂಗಾಪುರ್, ಜಿಲ್ಲಾ ಖಜಾಂಚಿ ಮರಿಯಪ್ಪ ಲಕ್ಕುಂಬೂರ್, ಕಾಟಗಿ ಘಟಕದ ಅಧ್ಯಕ್ಷ ಶಿವಣ್ಣ ಇಲಿಗನೂರು, ಮಹದೇವ ಬಡಿಗೇರ್, ಗಂಗಾವತಿ ತಾಲೂಕು ಅಧ್ಯಕ್ಷರು, ಉಪಾಧ್ಯಕ್ಷ ಬಿ ತಿಪ್ಪೇಸ್ವಾಮಿ ಇತರರು ಹೇಳಿದರು. ಅವರು ಸುದ್ದಿಗಾರರೊಂದಿಗೆ ಮಾತನಾಡಿ, ಹೈದರಾಬಾದಿನ ಹುಸೇನ್ ಸಾಗರ ಬೃಹತ್ ವೇದಿಕೆಯಲ್ಲಿ ಜರುಗಲಿರುವ ಲಕ್ಷಾಂತರ ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿಯ ಬೃಹತ್ ಸಮಾವೇಶಕ್ಕೆ ಸರ್ವರೂ ಸಿದ್ಧರಾಗುವುದರ ಮೂಲಕ ಸಮಾವೇಶಕ್ಕೆ ಆಗಮಿಸಿ ನ್ಯಾಯಸಮ್ಮತವಾದ ಬೇಡಿಕೆಗಳನ್ನು ಈಡೇರಿಸಿಕೊಳ್ಳಲು ಕರ್ನಾಟಕ ಸರ್ಕಾರ ಸೇರಿದಂತೆ ಇತರೆ ಸರ್ಕಾರಗಳು ಸುಪ್ರೀಂ ಕೋರ್ಟ್ ಆದೇಶವನ್ನು ಧಿಕ್ಕರಿಸಿ ಅನುಷ್ಠಾನಗೊಳಿಸಲು ವಿಳಂಬ ನೀತಿ ಧೋರಣೆಯನ್ನ ಖಂಡಿಸಿ ರಾಜ್ಯಾಧ್ಯಕ್ಷ ಮಂದ ಕೃಷ್ಣ ನೇತೃತ್ವದಲ್ಲಿ ಆಯೋಜಿಸಲಾಗಿದ್ದು, ಕರ್ನಾಟಕ ರಾಜ್ಯಾದ್ಯಂತ ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿಗೆ ಒಳಪಡುವ ಸಮಾಜ ಬಾಂಧವರು ಭಾಗವಹಿಸುವಂತೆ ತಿಳಿಸಿದರು.
ಜೈ ಜೈ ಮಾದಿಗ. ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಕೊಪ್ಪಳ ಜಿಲ್ಲಾ ಶಾಖೆಯಿಂದ ಕೊಪ್ಪಳ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಕೆ ಸುಭಾಷ್ ಮತ್ತು ಜಿಲ್ಲಾ ಕೊಪ್ಪಳ ಜಿಲ್ಲಾ ಖಜಾಂಚಿ ಆಗಿರ್ತಕ್ಕಂಥ ಮರ್ಯಪ್ಪ ಲಕ್ಕುಂಪುರ ಮತ್ತು ಜಿಲ್ಲಾ ಉಪಾಧ್ಯಕ್ಷರಾಗಿರ್ತಕ್ಕಂಥ ಮೂರ್ತಿ ಸಂಗಾಪುರ್ ಮತ್ತು ಕಾಟಗಿ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಶಿವಣ್ಣ ಇಳಿಗಿನೂರು ಮತ್ತು ಗಂಗೋತ್ರಿ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಮಹಾದೇವ್ ಬಡಿಗೇರ್ ಮತ್ತು ಕನಕಗಿರಿ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ದುರ್ಗೇಶ್ ಕಂದಕೂರು ಮತ್ತು ಕಾಟಗಿ ತಾಲೂಕಾಗಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ತಿಪ್ಪೇಶ್ ಮತ್ತು ಮತ್ತು ನಮ್ಮ ಡಣಾಪುರ ಚಿದಾನಂದಪ್ಪ ಗಂಗೋತ್ರಿ ತಾಲೂಕು ಉಪಾಧ್ಯಕ್ಷರು ಮತ್ತು ಈ ಎಲ್ಲ ತಾಲೂಕು ಪದಾಧಿಕಾರಿಗಳು ಮತ್ತು ಜಿಲ್ಲಾ ಪದಾಧಿಕಾರಿಗಳು ಸೇರಿಕೊಂಡು ಮತ್ತು ಹೋಬಳಿ ಎಲ್ಲ ಎಲ್ಲ ತಾಲೂಕು ಅಧ್ಯಕ್ಷರಿಗೆ ನಾವು ಇವತ್ತು ಹಲೋ ಮಾದಿಗ ಚಲೋ ಹೈದರಾಬಾದ್ ಅಂತ ಕಾರ್ಯಕ್ರಮ ಐತಿ. ಇವತ್ತು ತಮಟೆ ಮುಖಾಂತರ ಲಕ್ಷ ಲಕ್ಷ ಮುಖಾಂತರ ಇವತ್ತು ಸನ್ಮಾನ್ಯ ಮಂದಕೃಷ್ಣ ಮಾದಿಗ ಇವತ್ತು ಲಕ್ಷಾಂತರಗಳು ಅಲಿಗೆಗುಡಗಳಗ ತಮಟೆ ಮುಖಾಂತರ ಇವತ್ತು ಹೋರಾಟ ಇರ್ತೈತಿ ಹೈದರಾಬಾದ್ನಲ್ಲಿ. ಮತ್ತು ಆರನೇ ತಾರೀಕಿಗೆ ಬಿಟ್ಟರೆ ನಾವು ಏಳಕ್ಕೆ ಅಲ್ಲಿರ್ತೀವಿ ಹೈದರಾಬಾದ್ನಲ್ಲಿ.
ನನ್ನ ಮಾದಿಗ ದಂಡೋರ ಪದಾಧಿಕಾರಿಗಳು, ಏಳು ತಾಲೂಕಿನ ಎಲ್ಲ ಪದಾಧಿಕಾರಿಗಳು ಮತ್ತು ಮಾದಿಗ ಅಭಿಮಾನ, ಅದು ಮಾದಿಗ ದಂಡೋರ ಮತ್ತು ಹಿರಿಯರಾಗಿರ್ಬೋದು ಮತ್ತು ಯುವಕರಾಗಿರ್ಬೋದು, ಎಲ್ಲರೂ ಇವತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮ ಒಳ ಮೀಸಲಾತಿ ಬಗ್ಗೆ ಹೆಚ್ಚಿನ ಹೋರಾಟದ ಮುಖಾಂತರ, ತಮಟೆ ಮುಖಾಂತರ ಎಚ್ಚರಿಕೆ ಕೊಡಬೇಕಂತ ಹೇಳ್ತಾ, ಮತ್ತು ಈ ಕರ್ನಾಟಕ ರಾಜ್ಯದ
ಬಿ ತಿಪ್ಪೇಸ್ವಾಮಿ ಅಂತೇಳಿ ಕಾಟಿಗೆ ಉಪಾಧ್ಯಕ್ಷರು ಮಾತಾಡೋದು. ಜೈ ಮಾದಿಗ, ಜೈ ಜೈ ಮಾದಿಗ. ಮಾದಿಗ ದಂಡು ಮೀಸಲಾತಿ ಹೋರಾಟಗಾರರು ಕೊಪ್ಪಳ ಜಿಲ್ಲಾ ವಸತಿ ವರ್ಗೀಕರಣ ದಿನಾಂಕ ಏಳು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಹುಸೇನ್ ಸಾಗರ್ ಎಂಬ ಹೈದರಾಬಾದ್ ಹಲೋ ಮಾದಿಗರ ಚಲೋ ಹೈದರಾಬಾದ್ ಎಂಬ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ.
ಮಾತಾಡು. ನೋಡಿ ನೋಡಿ ಮಾತಾಡು ಕ್ಯಾಮ್ರಾ.
ಸಿದ್ದಾಪುರ್ ಇವರ ಕಾರ್ಯಕರ್ತದಲ್ಲಿ ನಡೆಯುವಂಥ ಹಾಗೂ.
ಸಮಿತಿಯಿಂದ ಎಸ್ ಸಿ ವರ್ಗೀಕರಣ ಅನುಷ್ಠಾನಕ್ಕಾಗಿ ಹಲೋ ಮಾದಿಗರ ಚಲೋ ಹೈದರಾಬಾದ್ ಎಂಬ ವಿಶೇಷವಾಗಿ ಕಾರ್ಯಕ್ರಮವನ್ನು ಹೈದರಾಬಾದಿನಲ್ಲಿ ಹಮ್ಮಿಕೊಂಡಿದೆ. ಈ ಒಳ ಮೀಸಲಾತಿ ಉದ್ದೇಶ ಉದ್ದೇಶ ಸಲುವಾಗಿ ಸುಮಾರು ಮೂವತ್ತು ವರ್ಷದಿಂದ ನಮ್ಮ ಹೋರಾಟ ನಿರಂತರವಾಗಿ ಹೋರಾಟ ನಡೀತಾ ಇದೆ. ಸುಪ್ರೀಂ ಕೋರ್ಟ್ ಆದೇಶ ಆದರೂ ಕೂಡ ಈ ಸರ್ಕಾರ ಕಣ್ಣು ಮುಚ್ಚಿಕೊಂಡು ಕುಂತಿರುತ್ತದೆ. ಈ ಒಳ ಮೀಸಲಾತಿ ನಮಗೆ ಜಾರಿ ಮಾಡಿಕೊಡಬೇಕೆಂಬ ಉದ್ದೇಶ ಸಲುವಾಗಿ ಲಕ್ಷಾಂತರ ತಮಟೆಯ ಮುಖಾಂತರ ನಾವು ಹೈದರಾಬಾದಿನಲ್ಲಿ ಪ್ರತಿಭಟನೆ ಸರ್ಕಾರ ಮುಟ್ಟುವಂತೆ, ಈ ಒಳ ಮೀಸಲಾತಿಯ ಬಗ್ಗೆ ಸರ್ಕಾರಕ್ಕೆ ಮುಟ್ಟುವಂತೆ ನಾವು ಈ ಕಾರ್ಯಕ್ರಮಕ್ಕೆ ನಮ್ಮ ಕೊಪ್ಪಳದಿಂದ ಸಾವಿರಾರು ಕಾರ್ಯಕರ್ತರು, ನಮ್ಮ ಮಾದಿ ಸಮಾಜದ ಕಾರ್ಯಕರ್ತರು ಎಲ್ಲರೂ ಹೋಗಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡಬೇಕೆಂಬುದಾಗಿ ನಮ್ಮ ಸಮಾಜದ ಬಂಧುಗಳಿಗೆ ನಾನು ವಿನಂತಿಸಿಕೊಳ್ಳುತ್ತೇನೆ. ಜೈ ಮಾದಿಗ, ಜೈ ಜೈ ಮಾದಿಗ.
ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಕೊಪ್ಪಳ ಇನ್ನೇನು ಇದೇ ತಿಂಗಳು ಫೆಬ್ರವರಿ ಏಳರಂದು ಹಲೋ ಮಾದಿಗರೇ ಚಲೋ ಹೈದರಾಬಾದ್ ಎಂಬ ಕಾರ್ಯಕ್ರಮವನ್ನು ಹುಸೇನ್ ಸಾಗರ್ ಎಂಬ ಪ್ಲೇಸಲ್ಲಿ ಹೈದರಾಬಾದ್ನಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದ ಉದ್ದೇಶ ಏನೆಂದರೆ, ಎಸ್ ಸಿ ವರ್ಗೀಕರಣ ಅನುಷ್ಠಾನಕ್ಕಾಗಿ ಒಳ ಮೀಸಲಾತಿಗಾಗಿ ಸುಮಾರು ಮೂವತ್ತೈದು ವರ್ಷ ವರ್ಷ ವರ್ಷಗಳಿಂದ ಹೋರಾಟ ಮಾಡಿದರೂ ಸಹ ಯಾವುದೇ ಸರ್ಕಾರ ಕಣ್ಣು ತೆರೆದಿರಲಿಲ್ಲ. ಮೊನ್ನೆ ತಾನೇ ಹೋದ ಸರ್ಕಾರ ಬಿ ಜೆ ಪಿ ಸರ್ಕಾರದಲ್ಲಿ ಬಸವರಾಜ ಬೊಮ್ಮಾಯಿ ಸಾಹೇಬರು ನಮ್ಮ ಮಾದಿಗರ ಮಾದಿಗರ ಜನಸಂಖ್ಯೆಯನ್ನು ನೋಡಿ ಒಳ ಮೀಸಲಾತಿಯನ್ನು ಮುಂದಕ್ಕೆ ರಾಜ್ಯ ಕೇಂದ್ರ ಸರ್ಕಾರಕ್ಕೆ ಕಳಿಸಿದರು. ಅಲ್ಲಿ ಕೇಂದ್ರ ಸರ್ಕಾರ ಮಂದಕೃಷ್ಣಣ್ಣ ಅವರ ಆಜ್ಞೆ ಆದೇಶದಂತೆ ಬಿ ನರಸಪ್ಪ ಇವರ ನೇತೃತ್ವದಲ್ಲಿ ನಮ್ಮ ಕೊಪ್ಪಳ ಜಿಲ್ಲೆಯ ಗಂಗಣ್ಣ ಸಿದ್ದಾಪುರ್ ಜಿಲ್ಲಾ ಕಾರ್ಯಾಧ್ಯಕ್ಷರು ಇವರ ಅಧ್ಯಕ್ಷತೆಯಲ್ಲಿ ಮತ್ತು ನಮ್ಮ ಜಿಲ್ಲಾಧ್ಯಕ್ಷರಾದ ಕೆ ಸುಭಾಷ್ ಮತ್ತು ಜಿಲ್ಲಾ ಉಪಾಧ್ಯಕ್ಷರಾದ ಮೂರ್ತಿ ಸಂಗಾಪುರ್ ಮತ್ತು ಕಾಟಗಿ ತಾಲೂಕು ಅಧ್ಯಕ್ಷರಾದ ಶಿವಣ್ಣ ಇಳಿಗಿನೂರ್ ಮತ್ತು ಕನಕಗಿರಿ ತಾಲೂಕು ಅಧ್ಯಕ್ಷರಾದ
ಕನಕಗಿರಿ, ದುರ್ಗೇಶ್.
ದುರ್ಗೇಶ್ ಕಂದಕೂರು ಮತ್ತು ತಿಪ್ಪೇಶ್ ಮತ್ತು ಚಿದಾನಂದಪ್ಪಣ್ಣ ಆಗಿರ್ಬೋದು, ಎಲ್ಲ ನನ್ನ ಮಾದಿಗ ದಂಡೋರ ಸಂಘಟನೆಯ ಪದಾಧಿಕಾರಿಗಳು ಎಲ್ಲರೂ ಸಾವಿರಾರು ಜನಸಂಖ್ಯೆಯಲ್ಲಿ ಹೋಗಿ ನಮ್ಮ ರಾಜ್ಯ ಸರ್ಕಾರಕ್ಕೆ ನಾವು ತಮಟೆಗಳ ಮುಖಾಂತರ ನಾವು ಇನ್ನೂ ಎಚ್ಚರಿದ್ದೇವೆ, ನೀವು ನಮಗೆ ಒಳ ಮೀಸಲಾತಿ ಕೊಡಿ ಎಂದು ಹೇಳ್ತಾ ನಮ್ಮ ಹೋರಾಟವನ್ನು ಮ ಎಲ್ಲಿ ಹುಸೇನ್ ಸಾಗರ್ ಹೈದರಾಬಾದ್ನಲ್ಲಿ ಮಾಡ್ತಾ ಇದ್ದೀವಿ. ಜೈ ಮಾದಿಗ, ಜೈ ಜೈ ಮಾದಿಗ.
ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯ ನಮ್ಮ ರಾಷ್ಟ್ರೀಯ ಸಂಸ್ಥಾಪಕರಾದಂಥ ಶ್ರೀ ಮಂದಕೃಷ್ಣ ಅಣ್ಣನವರ ಆದೇಶದ ಮೇರೆಗೆ ಮತ್ತು ರಾಜ್ಯ ಅಧ್ಯಕ್ಷರಾದಂಥ ಬಿ ನರಸಪ್ಪ ಇವರ ಅಧ್ಯಕ್ಷತೆಯಲ್ಲಿ ಕೊಪ್ಪಳ ಜಿಲ್ಲಾ ಅಧ್ಯಕ್ಷರಾದಂಥ ಸುಭಾಷ್ ಕನಕಗಿರಿ ಇವರ ನೇತೃತ್ವ ಸುಭಾಷ್ ಕನಕಗಿರಿ ಮತ್ತು ಜಿಲ್ಲಾ ಕಾರ್ಯಾಧ್ಯಕ್ಷರಾದಂಥ ಗಂಗಣ್ಣ ಇವರ ಸಮ್ಮುಖದಲ್ಲಿ ಈ ಕಾರ್ಯಕ್ರಮವನ್ನು ಎಸ್ ಸಿ ವರ್ಗೀಕರಣ ಅನುಷ್ಠಿಕವಾಗಿ ಹಲೋ ಮಾದಿಗ ಚಲೋ ಹೈದರಾಬಾದ್ ಎಂಬ ವಿಶೇಷವಾಗಿ ಕಾರ್ಯಕ್ರಮವನ್ನು ಹೈದರಾಬಾದಿನಲ್ಲಿ ನಾವು ಈ ಕಾರ್ಯಕ್ರಮ ಇಟ್ಟುಕೊಂಡಿರ್ತೇವೆ. ಅದೇ ರೀತಿಯಾಗಿ ನಮ್ಮ ಸಮಾಜದ ನಮ್ಮ ಕೊಪ್ಪಳ ಜಿಲ್ಲೆಯಿಂದ ಸಾವಿರಾರು ನಾವು ಕಾರ್ಯಕರ್ತರು ಈ ಕಾರ್ಯಕ್ರಮಕ್ಕೆ ಹೋಗಿ ಯಶಸ್ವಿ ಮಾಡಿಕೊಡ್ಬೇಕೆಂಬುದಾಗಿ ನಮ್ಮ ಸಮಾಜದ ಬಂಧುಗಳಿಗೆ ನಾನು ವಿನಂತಿಸಿಕೊಳ್ಳುತ್ತೇನೆ. ಜೈ ಮಾದಿಗ, ಜೈ ಜೈ ಮಾದಿಗ.